ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗಲಿ, ಆ ಪ್ರೀತಿ ಶಾಶ್ವತವಾಗಿರಲಿ. ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆಯಾಗಿದ್ದರೆ ಆ ಪ್ರೀತಿ ನಿಮಗೆ ಸಿಗಲಿ, ಆ ಸಮಸ್ಯೆ ಆದಷ್ಟು ಬೇಗ ದೂರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನೀವು ಯಾರನ್ನಾದರೂ ಇಷ್ಟಪಟ್ಟಿರ್ಬೋದು ಅಥವಾ ನಿಮ್ಮ ಜೀವನದಲ್ಲಿ ಯಾರಾದರೂ ಇರಬಹುದು, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ರಿಲೇಷನ್ಶಿಪ್ ಇರ್ಬೋದು. ಇಂಥ ಸಂದರ್ಭದಲ್ಲಿ ಆ ವ್ಯಕ್ತಿ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು, ಮುಂಚೆ ಇದ್ದ ಥರ ಅವರು ಇಲ್ಲದೇ ಇರ್ಬೋದು, ನಿಮ್ಮ ಮಾತನ್ನು ಕೇಳದೇ ಇರ್ಬೋದು, ನಿಮ್ಮ ನಂಬರನ್ನು ಬ್ಲಾಕ್ ಮಾಡಿರ್ಬೋದು, ನೀವು ಎದುರಿಗೆ ಸಿಕ್ಕಿದ್ರು ನಿಮ್ಮ ಜೊತೆ ಮಾತನಾಡಲ್ಲ, ನಿಮ್ಮ ಜೊತೆ ಇರಲಿಕ್ಕೆ ಇಷ್ಟಪಡ್ತಾ ಇಲ್ಲ, ಮಾತನಾಡಲಿಕ್ಕೆ ಇಷ್ಟಪಡ್ತಾ ಇಲ್ಲ, ಅಥವಾ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ನಂಬರ್ ಬ್ಲಾಕ್ ಮಾಡಿದ್ದಾರೆ, ನೀವಿಬ್ಬರು ಬ್ರೇಕಪ್ ಆಗಿದ್ದೀರಾ, ಸಪ್ರೇಷನಲ್ಲಿದ್ದೀರಾ, ಒಟ್ಟಿಗೆ ಇಲ್ಲ ನೀವು. ಈ ಥರ ಯಾಕೆ ಆಗ್ತಾ ಉಂಟು, ಅವರ ಮನಸ್ಸಿನಲ್ಲಿ ಏನಾಗ್ತಾ ಉಂಟು, ನಿಜವಾಗಿಯೂ ಅವ್ರು ನಿಮ್ಮಿಂದ ದೂರ ಆಗ್ತಾ ಇದ್ದಾರಾ ಅಥವಾ ಅವರು ರಿಟರ್ನ್ ನಿಮ್ಮ ಲೈಫಲ್ಲಿ ಬರ್ತಾರಾ, ಅವರ ಜೀವನದಲ್ಲಿ ಏನಾದರೂ ಸಮಸ್ಯೆ ಉಂಟಾ, ಅವರ ಮನಸ್ಸಿನ ಭಾವನೆ ಏನು ಅಂತ ತಿಳಿಯುವ. ಇದರಿಂದ ನಿಮಗೆ ಕೂಡ ಸಮಾಧಾನ ಆಗುತ್ತೆ, ನಿಮ್ಮ ಕೆಲವೊಂದು ಗೊಂದಲಗಳಿಗೆ, ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ಇಲ್ಲಿ ನೀವು ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರ ಇರ್ಬೋದು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ಹಾಗೆಯೇ ನಿಮ್ಮ ಹುಡುಗ ಯಾರಿದ್ದಾರೆ ಅವರನ್ನು ನೆನಪು ಮಾಡಿಕೊಂಡು ಅವ್ರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಹುಡುಗ ಇರ್ಬೋದು, ನಿಮ್ಮ ಹುಡುಗಿ ಇರ್ಬೋದು, ನಿಮ್ಮ ಪ್ರೇಮಿ, ನಿಮ್ಮ ಮತ್ತು ಅವರ ಮಧ್ಯೆ ಏನು ರಿಲೇಷನ್ಶಿಪ್ ಉಂಟು ಆ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿ. ಪ್ರಾರ್ಥನೆಯನ್ನು ಮಾಡಿದ ನಂತರ ಈ ಎರಡು ಹೂಗಳಲ್ಲಿ ಯಾವ ಒಂದು ಹೂ ಪ್ರಾರ್ಥನೆ ಮಾಡಿದ ನಂತರ ನಿಮಗೆ ಆಕರ್ಷಣೆ ಆಗುತ್ತೆ, ಆ ಒಂದು ಹೂವನ್ನು ನೀವು ಇಲ್ಲಿ ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಯಾವುದೇ ಒಂದು ಕಾರಣಕ್ಕೂ ಪ್ರಾರ್ಥನೆ ಮಾಡದೆ ಹೂವನ್ನು ಆಯ್ಕೆ ಮಾಡ್ಕೊಳ್ಬೇಡಿ. ಯಾರೆಲ್ಲ ಒಂದನೇ ಹೂವನ್ನು ಅಂದರೆ ಕೆಂಪು ಬಣ್ಣದ ರೆಡ್ ರೋಸನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಇಲ್ಲಿ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಪ್ರೀತಿಯಲ್ಲಿ ಸಮಸ್ಯೆ ಅನ್ನೋದು ಆಗಿದೆ, ತುಂಬ ಬೇಸರ ಉಂಟು ನಿಮಗೆ ಇರ್ಬೋದು, ನಿಮ್ಮ ವ್ಯಕ್ತಿಗೆ ಇರಬಹುದು. ಕೆಲವರ ಮಧ್ಯೆ ಇಲ್ಲಿ ಜಗಳ ಆಗಿದೆ, ಏನೋ ಒಂದು ಮಾತುಕತೆಯಾಗಿದೆ, ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಉಂಟು. ಸಣ್ಣ ಪುಟ್ಟ ವಿಷಯಕ್ಕೂ ಏನೇ ಒಂದು ಸಿಲ್ಲಿ ವಿಷಯನೂ ಇರ್ಬೋದು, ಅದು ದೊಡ್ಡದಾಗಿ ಬೆಳೆದಿದೆ ನಿಮ್ಮಿಬ್ಬರ ಮಧ್ಯೆ. ನೋಡುವಾಗ ಅದು ಎಷ್ಟು ಚಿಕ್ಕ ವಿಷಯ ಅಂತ ಅನಿಸುತ್ತೆ, ಬಟ್ ಅದೇ ನಿಮ್ಮಿಬ್ಬರ ಮಧ್ಯೆ ಬಿರುಕನ್ನು ಮೂಡಿಸಿದೆ. ತುಂಬ ಸೂಕ್ಷ್ಮ ಸ್ವಭಾವದ ವ್ಯಕ್ತಿಗಳಿಗೆ ಏನೋ ಒಂದು ಚಿಕ್ಕ ಚಿಕ್ಕ ವಿಷಯಗಳು ಕೂಡ ತುಂಬ ದೊಡ್ಡದಾಗಿ ಪರಿಣಾಮವನ್ನು ಬೀರುತ್ತೆ ಅವರ ಮನಸ್ಸಿನ ಮೇಲೆ. ಇಲ್ಲಿ ಕೆಲವರು ಸಪರೇಷನಲ್ಲಿದ್ದೀರಾ, ಬ್ರೇಕಪ್ ಆಗಿದೆ, ಮತ್ತು ಕೆಲವರು ಒಟ್ಟಿಗೆ ಇದ್ರೂ ಮುಂಚಿನ ಥರ ಪ್ರೀತಿ ಇಲ್ಲ. ಒಂದು ಸಲ ಪ್ರೀತಿಯಲ್ಲಿ ನಂಬಿಕೆ ಹೊರಟೋದ್ರೆ ಅಥವಾ ಒಂದು ಸಲ ಅವರಿಗೆ ನೀವು ಮನಸ್ಸಿಗೆ ನೋವಾಗುವ ಥರ ಮಾತನಾಡಿದರೆ ಅಂದರೆ ಅವರಿಗೆ ಏನೋ ಒಂದು ಅಂದರೆ ಮುಂಚೆ ಇದ್ದ ಥರ ಆ ವ್ಯಕ್ತಿ ನಿಮ್ಮ ಜೊತೆ ಇರಲಿಕ್ಕೆ ಆಗ್ತಾ ಇಲ್ಲ ಅನ್ನೋದು ಕೂಡ ಇಲ್ಲಿ ಒಂದು ಮೇನ್ ಕಾರಣ ಆಗ್ತಾ ಉಂಟು ನಿಮ್ಮ ರಿಲೇಷನ್ಶಿಪ್ಪಲ್ಲಿ. ಈಗಂತೂ ಈ ರಿಲೇಷನ್ಶಿಪ್ಪಲ್ಲಿ ಖುಷಿ ಇಲ್ಲ, ಬರೀ ಹತಾಶೆ, ನೋವು, ದುಃಖ ಅಷ್ಟೇ.
ಎಲ್ಲ ಸರಿಯಾಗಬೇಕು, ಮುಂಚಿನ ಥರನೇ ನಾನು ನಮ್ಮ ಹುಡುಗಿ ಜೊತೆ ಹುಡುಗನ ಜೊತೆ ಇರಬೇಕು ಅಂತ ಅವ್ರು ಕೂಡ ಅಂದ್ಕೊಳ್ತಾರೆ. ಏನೋ ಒಂದು ಆದದ್ದಾಗಿ ಹೋಯಿತು, ನನಗೆ ಅವ್ರು ತುಂಬ ಪ್ರೀತಿ ತೋರಿಸ್ತಾ ಇದ್ರು, ಏನೋ ಒಂದು ಆ ಥರ ಕೆಟ್ಟ ಪರಿಸ್ಥಿತಿಯಲ್ಲಿ ಎಲ್ಲನೂ ನಡೆದೋಯ್ತು ಅಂತ ಅವ್ರು ಅಂದ್ಕೊಳ್ತಾರೆ. ಬಟ್ ಇನ್ನೊಂದು ಸಲ ಅಂದ್ಕೊಳ್ತಾರೆ, ಅಯ್ಯೋ ಪ್ರತಿ ಸಲ ಈ ಥರನೇ ಆದರೆ ಮನಸ್ಸಿಗೆ ತುಂಬ ನೋವಾಗುತ್ತೆ. ನೋವಾಗುವುದಾದರೆ ರಿಲೇಷನ್ಶಿಪ್ಪಿಗೆ ಬೆಲೆ ಏನುಂಟು, ನನ್ನ ಪ್ರೀತಿಗೆ ಏನು ವ್ಯಾಲ್ಯೂ ಉಂಟು, ನಾನು ಎಷ್ಟು ಪ್ರೀತಿ ಮಾಡ್ತೇನೆ, ಎಷ್ಟು ಕೇರ್ ಮಾಡ್ತಾ ಇದ್ದೆ, ಆ ಥರ ಅವ್ರು ನನ್ನ ಜೊತೆ ಮಾತನಾಡ್ಬೋದಾ, ಅವರಿಗೆ ನನ್ನ ಮನಸ್ಸು ಯಾವತ್ತೂ ಅರ್ಥ ಆಗಲ್ವಾ, ಆ ಥರ ನಿಮ್ಮವ್ರು ಅಂದ್ಕೊಳ್ತಾ ಇದ್ದಾರೆ. ಯಾವಾಗ ಅವರು ನಂಬರ್ ಬ್ಲಾಕ್ ಮಾಡಿದ್ದು ಅನ್ಬ್ಲಾಕ್ ಮಾಡಬೇಕು ಅಥವಾ ನಿಮಗೆ ಕಾಲ್ ಮಾಡಬೇಕು, ನಿಮ್ಮನ್ನು ಮೀಟ್ ಆಗಬೇಕು, ಮುಂಚಿನ ಥರನೇ ಖುಷಿ ಖುಷಿಯಾಗಿ ನಿಮ್ಮ ಜೊತೆ ಮಾತನಾಡಬೇಕು ಅಂತ ಅಂದ್ಕೊಂಡ್ರು ಸೊ ಎಲ್ಲೋ ಒಂದು ಕಡೆ ಇದೆಲ್ಲ ತಡೀತಾ ಉಂಟು. ಆದರೆ ಒಂದು ಭರವಸೆ ಅಂತೂ ನೀವು ಇಡ್ಬೋದು, ಖಂಡಿತವಾಗಿಯೂ ರೀಕನೆಕ್ಟ್ ಅಂತ ಆಗೇ ಆಗುತ್ತೆ. ಅವರ ಮನಸ್ಸು ಸುಧಾರಿಸ್ಬೇಕು, ಸರಿಯಾಗಬೇಕು. ಮತ್ತು ಇಲ್ಲಿ ಕೆಲವರಿಗೆ ತುಂಬ ಫಿಯರ್ ಕೂಡ ಉಂಟು. ರೀಕನೆಕ್ಟ್ ಆದ ನಂತರನೂ ಇದೇ ಪರಿಸ್ಥಿತಿ ಮುಂದುವರಿದರೆ, ನಾನು ಪದೇ ಪದೇ ನೋವೇ ಅನುಭವಿಸ್ತಾ ಇದ್ದರೆ ಈ ಪ್ರೀತಿಯಲ್ಲಿ ಎಷ್ಟಂತ ಈ ನನ್ನ ಮನಸ್ಸು ನೋವು ತಡೆದುಕೊಳ್ತೆ. ಅವರಿಗೆ ಕೆಲವೊಂದು ಸಮಸ್ಯೆಗಳುಂಟು ಅವರದ್ದೇ ಆದಂಥದ್ದು. ಆದರೆ ನಿಮ್ಮ ಪ್ರೀತಿಯಲ್ಲಿ ಅದನ್ನೆಲ್ಲ ಮರಿತಾ ಇದ್ರು ಅವರು. ಬಟ್ ಇವಾಗ ಈ ಪ್ರೀತಿ ಕೂಡ ಅವರಿಗೆ ತುಂಬ ನೋವು ಕೊಡ್ತಾ ಉಂಟು ಮನಸ್ಸಿಗೆ. ನೀವು ಅವರನ್ನು ತುಂಬ ಅರ್ಥ ಮಾಡ್ಕೊಂಡಿದ್ರೆ, ಬಟ್ ಇವಾಗ ನೀವೇ ಅವರನ್ನು ಆ ಥರ ಏನೋ ಒಂದು ವಿಷಯಕ್ಕೆ ಜಗಳ ಮಾಡ್ಕೊಂಡು ದೂರ ಆದರೆ ಅವರ ಮನಸ್ಥಿತಿ ಹೇಗಿರಬೇಕು? ನೀವು ಕೂಡ ಸ್ವಲ್ಪ ನಿಮ್ಮವರ ಬಗ್ಗೆ ಆಲೋಚನೆ ಮಾಡಬೇಕಾಗುತ್ತೆ. ನೀವು ಕೂಡ ಎಲ್ಲ ಏನು ಖುಷಿಯಾಗಿಲ್ಲ, ಹಾಗೆಯೇ ಅವರು ಕೂಡ ಖುಷಿಯಾಗಿಲ್ಲ. ಪ್ರೀತಿಯಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿರಬೇಕು, ಒಬ್ಬರ ಮಾತಿಗೆ ಒಬ್ಬರು ಗೌರವ ಕೊಡಬೇಕು. ಒಬ್ಬರು ಯಾಕೆ ಆ ಥರ ಹೇಳ್ತಾ ಇದ್ದಾರೆ ಬೇಡ ಅಂತ, ಅಥವಾ ಬೇಕು ಅಂತ ಯಾಕೆ ಹೇಳ್ತಾ ಇದ್ದಾರೆ, ಸೊ ಅದರ ಬಗ್ಗೆ ಆಲೋಚನೆ ಮಾಡಬೇಕಾಗುತ್ತೆ. ಒಮ್ಮೆಲೆ ನಾನೇ ಹೇಳಿದ್ದು ಪ್ರತಿ ಸಲನೂ ಆಗಬೇಕು, ನಮ್ಮ ಹುಡುಗ ನಾನು ಹೇಳಿದ್ದೇ ಕೇಳಬೇಕು ಅಂತ ಪ್ರತಿ ಸಲ ಅಂದ್ಕೊಳ್ಬಾರ್ದು. ಹಾಗೆಯೇ ನಮ್ಮ ಹುಡುಗಿ ನನ್ನ ಮಾತಿಗೇನೆ ವ್ಯಾಲ್ಯೂ ಕೊಡಬೇಕು, ನಾನೇ ಹೇಳಿದ್ದು ಫೈನಲ್ ಆಗಬೇಕು ಅಂತ ಹುಡುಗನೂ ಅಂದ್ಕೊಳ್ಬಾರ್ದು. ಸೊ ಇಬ್ಬರು ಕೂಡ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಲೈಫನ್ನು ಲೀಡ್ ಮಾಡಿಕೊಂಡು ಹೋದಾಗ ಮಾತ್ರ ಪ್ರೀತಿಗೆ ವ್ಯಾಲ್ಯೂ. ಹಾಗೆಯೇ ಆ ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಬಂದರೂ ನೀವು ಇಬ್ಬರು ಕೂಡ ಎದುರಿಸಲಿಕ್ಕೆ ಸಾಧ್ಯವಾಗುತ್ತೆ. ಬಟ್ ಇಲ್ಲಿ ಒಂದು ಸಣ್ಣ ಪುಟ್ಟ ವಿಷಯ ಇರ್ಬೋದು, ನಾನೇ ಹೇಳಿದ್ದು ಆಗಬೇಕು, ನನ್ನದೇ ನಡಿಬೇಕು ಅಂದರೆ ಸೊ ಅದು ಯಾವತ್ತೂ ಕೂಡ ಆಗಲ್ಲ. ಒಬ್ಬರ ಮಾತಿಗೆ ಒಬ್ಬರು ವ್ಯಾಲ್ಯೂ ಕೊಡಬೇಕು, ರೆಸ್ಪೆಕ್ಟ್ ಕೊಡಬೇಕಾಗುತ್ತೆ. ಇವನ್ ಇದು ಮ್ಯಾರೇಜ್ ಆದವರಿಗೆ ಕೂಡ ಅನ್ವಯ ಆಗುತ್ತೆ, ಹಾಗೆಯೇ ಮ್ಯಾರೇಜ್ ಆಗದವರಿಗೂ ಅನ್ವಯ ಆಗುತ್ತೆ. ನಿಮ್ಮವರನ್ನು ನೀವು ತುಂಬ ಖುಷಿಯಾಗಿ ನೋಡಿಕೊಂಡ್ರೆ, ಅವರಿಗೆ ಸ್ವಲ್ಪ ಇಷ್ಟ ಆಗೋ ಥರ ನಡ್ಕೊಂಡ್ರೆ, ಅಂದರೆ ಅವರ ಮಾತಿಗೂ ವ್ಯಾಲ್ಯೂ ಕೊಡಬೇಕು. ಏನು ಅವರಿಗೆ ಆಗ್ತಾ ಉಂಟು ಲೈಫಲ್ಲಿ, ಆ ಪರಿಸ್ಥಿತಿಯಲ್ಲಿ ನೀವು ಅವ್ರ ಜೊತೆ ಇರಬೇಕು, ಸ್ವಲ್ಪ ಧೈರ್ಯ ಹೇಳಬೇಕು, ಅವ್ರ ಜೊತೆ ಖುಷಿ ಖುಷಿಯಾಗಿ ಮಾತನಾಡಬೇಕು. ಅಷ್ಟೇ ಅವರ ಆ ಪ್ರೀತಿಯಲ್ಲಿ ಬಯಸೋದು, ಬೇರೆ ಏನು ಬಯಸಲ್ಲ. ಖಂಡಿತವಾಗಿಯೂ ರೀಕನೆಕ್ಟ್ ಅಂತೂ ಆಗೇ ಆಗುತ್ತೆ. ಅವರ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಆಗಬೇಕು, ಅವರಿಗೂ ಈ ಪ್ರೀತಿಯಲ್ಲಿ ನಂಬಿಕೆ ಬರಬೇಕು, ಈ ಪ್ರೀತಿಯಲ್ಲಿ ಖುಷಿ ಉಂಟು, ಈ ಸಂಬಂಧದಿಂದ ನಾನು ಚೆನ್ನಾಗಿ ಇರ್ತೇನೆ ಅಂತ ಅವರಿಗೂ ಒಂದು ಹೋಪ್ ಬರಬೇಕಾಗುತ್ತೆ.
ಸಣ್ಣ ಪುಟ್ಟ ವಿಷಯಕ್ಕೂ ಜಗಳ ಮಾಡೋದು ಅಥವಾ ಸಡನ್ಲಿಯಾಗಿ ಏನೇನೋ ಹೇಳೋದು, ಯಾವ ಯಾವ ಥರ ಮಾತನಾಡೋದು, ಅದೆಲ್ಲವೂ ಇಷ್ಟ ಆಗಲ್ಲ ಅವರಿಗೆ. ಮತ್ತು ಪ್ರತಿದಿನ ನೋವು, ಜಗಳ, ಕಿರಿಕಿರಿ, ನಂಬರ್ ಬ್ಲಾಕ್ ಮಾಡೋದು, ನಾನು ಮಾತನಾಡಲ್ಲ ಅಂತ ಹೇಳೋದು, ಅವರು ಕಾಲ್ ಮಾಡಿದ್ರು ಕಾಲ್ ಎತ್ತಲ್ಲ. ಸೊ ಇದೇ ಎಲ್ಲ ಈ ಪ್ರೀತಿಯಲ್ಲಿ ಬೇಡ ಅಂತ ಹೇಳ್ತೇನೆ. ಪ್ರೀತಿಯಲ್ಲಿ ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಾಗ ಹೋದಾಗ ಮಾತ್ರ ಅದು ಸಕ್ಸಸ್ ಆಗುತ್ತೆ. ಎಲ್ಲನೂ ನೀವು ಅಂದ್ಕೊಂಡ ಥರನೇ ಆಗುತ್ತೆ. ರೀಕನೆಕ್ಟ್ ಅಂತೂ ಹಾಗೇ ಆಗುತ್ತೆ. ನೋಡಿ, ನನಗೆ ಯಾವ ಥರ ಎನರ್ಜೀಸ್ ಸಿಗುತ್ತೆ ಅದೇ ಥರ ನಾನು ಹೇಳಬೇಕಾಗುತ್ತೆ. ಸೊ ಸ್ವಲ್ಪ ಪ್ರೀತಿಯಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಬೇಕಾಗುತ್ತೆ. ಅವರ ಮಾತಿಗೂ ನೀವು ವ್ಯಾಲ್ಯೂ ಕೊಡಬೇಕಾಗುತ್ತೆ. ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಖಂಡಿತವಾಗಿಯೂ ಪ್ರೀತಿ ಸಕ್ಸಸ್ ಆಗುತ್ತೆ, ರೀಕನೆಕ್ಟ್ ಅಂತ ಆಗೇ ಆಗುತ್ತೆ. ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮ್ಮ ಪ್ರೀತಿ ಸಕ್ಸಸ್ ಆಗಲಿ, ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಅದು ಪರಿಹಾರ ಆಗಲಿ ಅಂತ ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ, ಪಾಸಿಟಿವ್ ಆಗಿರಿ, ಎಲ್ಲನೂ ಒಳ್ಳೆಯದಾಗುತ್ತೆ. ಇಲ್ಲಿ ಯಾರೆಲ್ಲ ಎರಡನೇ ಹೂವು ಅಂದರೆ ಹಳದಿ ಬಣ್ಣದ ಯೆಲ್ಲೋ ರೋಸನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಇಲ್ಲಿ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಇಲ್ಲಿ ನಿಮ್ಮ ಜೀವನದಲ್ಲಿ ಕೆಲವೊಂದು ಸಮಸ್ಯೆಗಳನ್ನು ನೀವು ಎದುರಿಸ್ತಾ ಇದ್ದೀರಾ ಈ ಪ್ರೀತಿಯ ವಿಷಯದಲ್ಲಿ, ಈ ರಿಲೇಷನ್ಶಿಪ್ ವಿಷಯದಲ್ಲಿ. ಇಲ್ಲಿ ಏನಾಗ್ತಾ ಉಂಟು ಅನ್ನೋದಾದರೆ, ಕೆಲವರಿಗೆ, ಎಲ್ಲರಿಗೂ ಅಲ್ಲ, ಇಲ್ಲಿ ಕೆಲವರಿಗೆ ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು. ಥರ್ಡ್ ಪಾರ್ಟಿ ಸಿಚುವೇಶನ್ ಅಂದರೆ ಇವನ್ ಬೇರೆ ಹುಡುಗ ಇರ್ಬೋದು, ಬೇರೆ ಹುಡುಗಿ ಇರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಇವನ್ ಫ್ರೆಂಡ್ಸ್ ಇರ್ಬೋದು, ಅಥವಾ ಜಾಬ್, ಕೆರಿಯರ್, ಬಿಸ್ನೆಸ್, ಇದೆಲ್ಲ ಅವರಿಗೆ ಮಿಡ್ಲಿಗೆ ಪ್ರಾಬ್ಲಮ್ ಆಗಿ ಕಾಣಿಸ್ಬೋದು. ನಿಮ್ಮನ್ನು ಮತ್ತೆ ಅವರು ರೀಕನೆಕ್ಟ್ ಆಗಲಿಕ್ಕೆ ಇರ್ಬೋದು ಅಥವಾ ನಿಮ್ಮ ಜೊತೆ ಇರಲಿಕ್ಕೆ. ಕೆಲವೊಂದು ಸಲ ಈ ಥರ್ಡ್ ಪಾರ್ಟಿಯಿಂದಾಗಿ ಅವರು ನಿಮ್ಮಿಂದ ದೂರ ಇರಬಹುದು ಅಥವಾ ಅವರಿಗೆ ಏನು ಮಾಡಬೇಕು ಅನ್ನೋ ಮನಸ್ಥಿತಿ ಗೊತ್ತಾಗ್ತಾ ಇಲ್ಲ. ಕೆಲವರಿಗೆ ಇಲ್ಲಿ ದ್ವಂದ್ವ ಪರಿಸ್ಥಿತಿ ಆಗಿದೆ. ನಿಮ್ಮ ವ್ಯಕ್ತಿಯೇ ಅವರ ಫ್ಯಾಮಿಲಿಯಲ್ಲಿ ಮುಖ್ಯ ವ್ಯಕ್ತಿಯಾಗಿರ್ಬೋದು, ಎಲ್ಲವನ್ನು ನಿಭಾಯಿಸಿಕೊಂಡು ಅವರೇ ಹೋಗಬೇಕಾಗಬಹುದು. ಹಾಗಾಗಿ ಎಲ್ಲೋ ಒಂದು ಕಡೆ ಅವರು ಅವರ ಮನೆಯವರ ಮಾತಿಗೆ ವಿರುದ್ಧವಾಗಿ ನಡೀಲಿಕ್ಕೂ ಆಗ್ತಾ ಇಲ್ಲ. ನಿಮ್ಮ ಜೊತೆ ಇಂಡಿಪೆಂಡೆಂಟ್ ಆಗಿ ಇರಬೇಕು ಅಂದ್ರೂ ಆಗ್ತಾ ಇಲ್ಲ ಅವರಿಗೆ. ಎಲ್ಲ ಕಡೆಗಳಿಂದ ಅವರನ್ನು ತಡೀತಾ ಉಂಟು. ಒಂದು ಕಡೆ ಮನೆಯವರ ಮಾತು ಕೇಳಬೇಕಾ, ಇನ್ನೊಂದು ಕಡೆ ನಿಮ್ಮ ಮಾತು ಕೇಳಬೇಕಾ ಅನ್ನೋದು ಕೂಡ ಗೊತ್ತಾಗಲ್ಲ. ಕರೆಕ್ಟಾಗಿ ಅವರಿಗೆ ಕೆಲವರಿಗೆ ಜಾಬ್ ಕೂಡ ಇಲ್ಲ, ಕರೆಕ್ಟಾಗಿ ಜೀವನ ನಿಭಾಯಿಸ್ಲಿಕ್ಕೂ ಆಗ್ತಾ ಇಲ್ಲ ಅವರ ಕೈಯಿಂದ. ಎಲ್ಲ ಕಡೆಯಿಂದಲೂ ಅವರು ಸ್ಟ್ರಕ್ ಆಗಿದ್ದಾರೆ, ಪರಿಸ್ಥಿತಿ ಸರಿಯಾಗಿಲ್ಲ ಸದ್ಯದ ಮಟ್ಟಿಗೆ ನೋಡುವುದಾದರೆ. ಇಲ್ಲಿ ಮನೆಯವರು ಬೇರೆ ಯಾರನ್ನಾದರೂ ಮದುವೆ ಆಗುವಂಥ ಫೋರ್ಸ್ ಮಾಡ್ತಾ ಇರ್ಬೋದು. ನಿಮಗೆ ಕೂಡ ಮೋಸ ಮಾಡಲಿಕ್ಕೆ ಅವರಿಗೆ ಇಷ್ಟ ಇಲ್ಲ. ಹಾಗಾಗಿ ಯಾವುದನ್ನು ಆಯ್ಕೆ ಮಾಡ್ಕೊಳ್ಬೇಕು ಅಂತ ಅವರಿಗೇನೆ ಕರೆಕ್ಟಾಗಿ ಗೊತ್ತಿಲ್ಲ. ನೀವಂತೂ ತುಂಬ ಕಣ್ಣೀರು ಹಾಕ್ತಾ ಇದ್ದೀರಾ, ಅವರನ್ನು ನೆನಪು ಮಾಡ್ಕೊಳ್ತಾ ಇದ್ದೀರಾ. ಕೆಲವೊಂದ್ಸಲ ನಿಮ್ಮಿಬ್ಬರ ಮಧ್ಯೆ ಜಗಳ ಆಗಿ ನಂಬರ್ ಬ್ಲಾಕ್ ಕೂಡ ಆಗಿದೆ ಕೆಲವರಿಗೆ, ಸಪ್ರೇಷನಲ್ಲಿದ್ದೀರಾ ಕೆಲವರು. ಇನ್ನು ಕೆಲವರು ಅಂದರೆ ಅವರು ಅವಾಯ್ಡ್ ಮಾಡ್ತಾ ಇದ್ದಾರೆ. ಅವರು ಹೇಳಿರ್ಬೋದು ಅವರ ಪರಿಸ್ಥಿತಿಯನ್ನು. ಹಾಗಾಗಿ ಇದರಿಂದ ನೀವು ಕೂಡ ತುಂಬ ನೋವು ಅನುಭವಿಸ್ತಾ ಇದ್ದೀರಾ.
ಅವರಿಗೂ ಯಾವುದೇ ಒಂದು ಡಿಸಿಷನ್ ತಗೊಳ್ಳಿಕ್ಕೆ ಇಂಡಿಪೆಂಡೆಂಟ್ ಆಗಿ ಆಗ್ತಾ ಇಲ್ಲ. ತುಂಬ ಆಲೋಚನೆ ಮಾಡ್ತಾ ಇದ್ದಾರೆ. ಭವಿಷ್ಯದ ಬಗ್ಗೆ ಇರಬಹುದು, ಅವರ ಫ್ಯಾಮಿಲಿ ಮೆಂಬರ್ಸ್ ಬಗ್ಗೆ ಇರ್ಬೋದು, ನಿಮ್ಮ ಬಗ್ಗೆ ಆಗಿರ್ಬೋದು. ತುಂಬ ಆಲೋಚನೆ ಮಾಡ್ತಾ ಇದ್ದಾರೆ ಆ ವ್ಯಕ್ತಿ. ಯಾವುದೇ ಒಂದು ನಿರ್ಧಾರವನ್ನು ತಗೊಳ್ಳಿಕ್ಕೆ ಆಗ್ತಾ ಇಲ್ಲ ಅವರಿಗೆ. ವ್ಯಕ್ತಿಗೆ ಅವರ ಮನೆಯವರು ಎಷ್ಟು ಇಂಪಾರ್ಟೆಂಟ್, ಹಾಗೆಯೇ ನೀವು ಕೂಡ ಇಂಪಾರ್ಟೆಂಟ್. ಇಲ್ಲಿ ಒಂದು ಕ್ಲಾರಿಟಿ ಕೊಡಬೇಕು ಅಂದರೆ ಅವರ ಮನಸ್ಥಿತಿ ಸರಿಯಾಗಿಲ್ಲ. ಯಾವುದನ್ನು ಕೂಡ ಅವರು ಚೂಸ್ ಮಾಡಿಕೊಳ್ಳುವಂತಹ ಅಂದರೆ ಅವಕಾಶ ಇಲ್ಲ ಇಲ್ಲಿ. ಅಂದರೆ ಅವರು ತುಂಬ ಮನಸ್ಸಿನಲ್ಲಿ ದ್ವಂದ್ವ ಪರಿಸ್ಥಿತಿ ಉಂಟು. ಯಾವುದನ್ನು ಆಯ್ಕೆ ಮಾಡ್ಕೊಳ್ಬೇಕು ಅಂತ ಆಯ್ಕೆಯಲ್ಲೇ ಕನ್ಫ್ಯೂಷನ್ ಉಂಟು ತುಂಬ. ಯಾರಿಗೂ ಮೋಸ ಮಾಡಲಿಕ್ಕೆ ಬಯಸಲ್ಲ ಅವರು. ನಿಮಗೆ ಕೂಡ ನ್ಯಾಯ ಕೊಡಬೇಕು. ಅವರ ಮನೆಯವರ ಅಂದರೆ ಏನು ಅವರ ಮೇಲೆ ನಂಬಿಕೆ ಇಟ್ಟಿದ್ದಾರೆ ಅದಕ್ಕೂ ಅವರು ರೆಸ್ಪಾನ್ಸ್ ಮಾಡಬೇಕು. ಅವರಿಗೆ ಬೇಕಾದ ಥರ ಕೂಡ ಅಂದ್ಕೊಳ್ತಾ ಇದ್ದಾರೆ. ನೀವು ಅವರನ್ನು ಎಂಥದ್ದೇ ಪರಿಸ್ಥಿತಿಯಲ್ಲಿ ಅರ್ಥ ಮಾಡ್ಕೊಳ್ತೀರಿ ಅಂತ ಅವರಿಗೆ ನಂಬಿಕೆ ಉಂಟು. ನಿಮಗೆ ಯಾವತ್ತೂ ಕೂಡ ಮೋಸ ಮಾಡುವ ಮನಸ್ಥಿತಿ ಇಲ್ಲ. ಆ ಥರ ಅವರು ಪರಿಸ್ಥಿತಿಯನ್ನು ಕೂಡ ಕ್ರಿಯೇಟ್ ಮಾಡಿಕೊಳ್ಳಲ್ಲ. ಇಲ್ಲಿ ನೀವು ಏನು ಮಾಡಬೇಕು ಅಂದರೆ ಇಲ್ಲಿ ಎನರ್ಜಿ ಬ್ಯಾಲೆನ್ಸ್ ಆಗೋದು ತುಂಬ ಮುಖ್ಯ ಆಗುತ್ತೆ. ಎನರ್ಜಿ ಬ್ಯಾಲೆನ್ಸ್ ಸರಿಯಾಗಿ ಆದರೆ ಖಂಡಿತವಾಗಿಯೂ ಅವರು ನಿಮ್ಮನ್ನು ಆಯ್ಕೆ ಮಾಡ್ಕೊಳ್ತಾರೆ. ನೀವು ವಿಪರೀತ ಕಣ್ಣೀರು ಹಾಕೋದು, ಅವ್ರಿಗೆ ಬೈಯೋದು ಅಥವಾ ಅವರ ಮೇಲೆ ರೇಗೋದು, ಪದೇ ಪದೇ ಅವರಿಗೆ ಕಾಲ್ ಮಾಡಿ ಇರಿಟೇಷನ್ ಮಾಡುವುದು, ಅವರು ಎಲ್ಲಿಗಾದರೂ ಹೋದ್ರೂ ನೀವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋದು, ಅವರಿಗೆ ಅಂದರೆ ಒಂಥರ ಅವ್ರ ಜೊತೆ ಹೊರಟಾಗಿ ಏನೇನೋ ಹೇಳೋದು, ಪುನಃ ಕಾಲ್ ಮಾಡೋದು, ಪುನಃ ಕಣ್ಣೀರು ಹಾಕೋದು, ನಿಮ್ಮನ್ನು ನೀವು ಅಂದರೆ ನೆಗೆಟಿವ್ ಎನರ್ಜೀಸ್ ಅವರ ಮೇಲೆ ಬೀರಲಿಕ್ಕೆ ಬಾರ್ದು. ಸೊ ನೀವು ಸ್ವಲ್ಪ ಧೈರ್ಯವಾಗಿರಬೇಕು, ಸ್ಟೇಬಲ್ ಆಗಿರಬೇಕು ಅಂತ ಹೇಳ್ತೇನೆ ಇಲ್ಲಿ. ನಿಮ್ಮ ಬಗ್ಗೆ ನೀವು ಆಲೋಚನೆ ಮಾಡಿ, ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮ ಪ್ರೀತಿಯನ್ನು ನೀವು ಪ್ರೀತಿಸಿ. ಖಂಡಿತವಾಗಿಯೂ ಪ್ರೀತಿಯಲ್ಲಿ ನಂಬಿಕೆಯನ್ನಿರಿ. ಎನರ್ಜಿ ಬ್ಯಾಲೆನ್ಸ್ ಆದಾಗ ಖಂಡಿತವಾಗಿಯೂ ಇಲ್ಲಿ ಒಂದು ಅವರಿಗೂ ಉತ್ತರ ಸಿಗುತ್ತೆ ಏನು ಮಾಡಬೇಕು ಅಂತ. ಅಡೆತಡೆಗಳುಂಟು ಪ್ರೀತಿಯಲ್ಲಿ, ಆದರೆ ಅದು ಕ್ಲಿಯರ್ ಆಗುತ್ತೆ, ಎನರ್ಜಿ ಬ್ಯಾಲೆನ್ಸ್ ಆಗಬೇಕಾಗುತ್ತೆ. ಸೊ ಖುಷಿ ಖುಷಿಯಾಗಿರಿ. ನಿಮ್ಗೆ ಏನು ವರ್ಕ್ ಉಂಟು ಅದನ್ನು ಖುಷಿ ಖುಷಿಯಾಗಿ ಮಾಡಿ. ಈ ಪ್ರೀತಿ ಸಕ್ಸಸ್ ಆಗುತ್ತೆ ಅನ್ನುವಂತಹ ಪಾಸಿಟಿವ್ ಮನೋಭಾವ ಇರಲಿ ನಿಮ್ಮಲ್ಲಿ. ನಿಮಗೆ ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ, ನಿಮಗೆ ಗೊತ್ತಾಗುತ್ತೆ ನಿಮ್ಮ ಪರಿಸ್ಥಿತಿ ಏನಾಗ್ತಾ ಉಂಟು ಅಂತ. ಸೊ ಅದರ ಮೇಲೆ ಕನ್ಸಿಡರ್ ಮಾಡಿ. ಹಾಗೆಯೇ ಇಲ್ಲಿ ಎನರ್ಜಿ ಬ್ಯಾಲೆನ್ಸ್ ಆಗಬೇಕು ಅಂತ ಹೇಳಿದ್ದೀನಿ. ಸೊ ಹಾಗಾಗಿ ನಿಮಗೆ ಏನು ವರ್ಕ್ ಉಂಟು ಅದನ್ನು ಮಾಡಿ, ಖುಷಿಯಾಗಿರಲಿಕ್ಕೆ ಟ್ರೈ ಮಾಡಿ. ನಿಮ್ಮ ಪ್ರೀತಿ ಮೇಲೆ ನಿಮಗೆ ನಂಬಿಕೆ ಇರಲಿ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ. ಪ್ರಾರ್ಥನೆಯನ್ನು ಮಾಡಿ, ಮೆಡಿಟೇಷನ್ ಮಾಡಿ, ಖಂಡಿತವಾಗಿಯೂ ನಿಮ್ಮ ಪ್ರೀತಿ ಸಕ್ಸಸ್ ಆಗುತ್ತೆ. ಅಲ್ಲಿ ನಿಮ್ಮವರಿಗೂ ಒಂದು ಏನು ಮಾಡಬೇಕು ಅಂತ ಉತ್ತರ ಸಿಗುತ್ತೆ. ಸರಿಯಾಗಿ ಆಲೋಚನೆಯನ್ನು ಮಾಡಿ ನಿರ್ಧಾರವನ್ನು ತಗೊಳ್ಳಿ. ಹರಿಬರಿಯಲ್ಲಿ ಯಾವುದೇ ಒಂದು ನಿರ್ಧಾರವನ್ನು ತಗೊಳ್ಬೇಡಿ ಅಂತ ಹೇಳ್ತೀನಿ. ಎಲ್ಲನೂ ಒಳ್ಳೆಯದಾಗುತ್ತೆ. ತಾಳ್ಮೆಯಿಂದ ಇರಿ. ನಿಮ್ಮ ಪ್ರೀತಿ ಸಕ್ಸಸ್ ಆಗಲಿ, ನಿಮ್ಮ ಪ್ರೀತಿಯಲ್ಲಿ ಇರುವಂತಹ ಅಡೆತಡೆಗಳು ದೂರ ಆಗಲಿ ಅಂತ ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಖುಷಿಯಾಗಿರಿ, ಎಲ್ಲನೂ ಒಳ್ಳೆಯದಾಗುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.